ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಮದುವೆ ಮನೆ ಶೈಲಿಯಲ್ಲಿ ತೊಂಡೆಕಾಯಿ ಪಲ್ಯವನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಕಡಲೆಕಾಯಿಯನ್ನ ಒಂದೆರಡು ಸ್ಪೂನ್ನಷ್ಟು ತಗೊಂಡಿದೀವಿ. ಇದನ್ನ ಈ ರೀತಿ ಡ್ರೈ ಆಗಿ, ಅಂದ್ರೆ ಎಣ್ಣೆ ಏನು ಸೇರಿಸದೆ ಹೀಗೆ ಹುರ್ಕೊಳ್ಬೇಕಾಗತ್ತೆ. ಚೆನ್ನಾಗಿ ಇದನ್ನ ಹುರಿದುಕೊಳ್ಬೇಕು. ಕಡಲೆಕಾಯಿ ಏನಿದೆಯೋ ಅದು ಪಟಪಟ ಅಂತ ಸಿಡಿದ್ರೆ ಅದು ಹುರಿದು ಆಗಿದೆ ಅಂತ ಅರ್ಥ. ನೋಡಿ, ಈಗ ಸ್ವಲ್ಪ ಬಣ್ಣ ಬದಲಾಗಿದೆ. ಈಗ ಇದನ್ನ ನಾವು ಆಫ್ ಮಾಡಿ ತೆಗೆದಿಟ್ಕೊಳ್ತಿದೀವಿ. ಇದನ್ನ ನಾವು ಸಿಪ್ಪೆನ ತೆಗೆದು ಹಾಫ್ ಮಾಡಿ ಇಟ್ಕೋಬೇಕಾಗತ್ತೆ. ನೆಕ್ಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕೋತಿದೀವಿ. ಹಾಗೆ ಸ್ವಲ್ಪ ಸಾಸಿವೆಯನ್ನ ಆಡ್ ಮಾಡ್ಕೊಂಡಿದೀವಿ. 1 ಸ್ಪೂನ್ನಷ್ಟು ಕಡಲೆ ಬೇಳೆಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಕರಿಬೇವನ್ನ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಸ್ವಲ್ಪ ಹೊತ್ತು ಹುರಿದುಕೊಳ್ಬೇಕಾಗತ್ತೆ. ನಂತರ ಇದಕ್ಕೆ ಈರುಳ್ಳಿಯನ್ನ ಆಡ್ ಮಾಡ್ಕೋತಿದೀವಿ. ಹಾಗೆ ಹಸಿ ಮೆಣಸಿನಕಾಯಿಯನ್ನು ಕೂಡ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಈಗ ತೊಂಡೆಕಾಯಿಯನ್ನ ಉದ್ದಕ್ಕೆ ಹೆಚ್ಚಿ ಹಾಕೊಂಡಿದೀವಿ. ಒಂದು ತೊಂಡೆಕಾಯಿಯಲ್ಲಿ 4 ಭಾಗವನ್ನಾಗಿ ಮಾಡಿ ನಾವು ಆಡ್ ಮಾಡ್ಕೊಂಡಿದೀವಿ. ಇದನ್ನ ಈ ರೀತಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಎಣ್ಣೆಯಲ್ಲಿ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತೊಂಡೆಕಾಯಿಯಲ್ಲಿರುವಂತಹ ಹಸಿ ವಾಸನೆ ಎಲ್ಲ ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ನಾವಿದಕ್ಕೆ ಆಲೂಗಡ್ಡೆಯನ್ನ ಆಡ್ ಮಾಡ್ಕೊಳ್ತಿದೀವಿ. ಒಂದು ಆಲೂಗಡ್ಡೆಯನ್ನ ಆಡ್ ಮಾಡ್ಕೊಂಡಿದೀವಿ, ಚಿಕ್ಕದಾಗಿ ಹೆಚ್ಚಿರುವಂತಹದ್ದು. ಆಲೂಗಡ್ಡೆಯನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ನೀರನ್ನ ಆಡ್ ಮಾಡ್ಕೋಬೇಕಾಗುತ್ತೆ. ಒಂದು ಕಾಲು ಲೋಟದಷ್ಟು ನೀರನ್ನ ಆಡ್ ಮಾಡ್ಕೊಂಡ್ರೆ ಸಾಕು, ತುಂಬಾ ಆಡ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ. ಸ್ವಲ್ಪ ನೀರನ್ನ ಸೇರಿಸಿ ಒಂದು 5ರಿಂದ 7 ನಿಮಿಷ ಇದನ್ನ ಬೇಯಿಸ್ಕೋಬೇಕಾಗತ್ತೆ. ತೊಂಡೆಕಾಯಿ ಬೇಯೋಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಲ್ವಾ? 5ರಿಂದ 7 ನಿಮಿಷ ಬೇಯಿಸ್ಕೊಂಡ್ರೆ ಈ ರೀತಿ ಕಾಣಿಸ್ತಿದೆ. ನೆಕ್ಸ್ಟ್ ನಾವ್ ಇದಕ್ಕೆ ಟೊಮ್ಯಾಟೋವನ್ನ ಆಡ್ ಮಾಡ್ಕೊಂಡಿದೀವಿ. ಅರ್ಧ ಟೊಮ್ಯಾಟೋವನ್ನ ಆಡ್ ಮಾಡ್ಕೊಂಡಿದೀವಿ ಅಷ್ಟೇ. ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನ ಆಡ್ ಮಾಡ್ಕೊಂಡಿದೀವಿ.
ಹಾಗೆ ಸಾಂಬಾರ್ ಪೌಡರ್ನ ಆಡ್ ಮಾಡ್ಕೊಂಡಿದೀವಿ. ನಿಮ್ಮಲ್ಲಿ ಸಾಂಬಾರ್ ಪೌಡರ್ ಇಲ್ಲ ಅಂದ್ರೆ ಗರಂ ಮಸಾಲಾನ ಕೂಡ ಆಡ್ ಮಾಡ್ಕೋಬಹುದು. ಹಾಗೆ ಸ್ವಲ್ಪ ಅರಿಶಿನವನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆಡ್ ಮಾಡ್ಕೊಂಡಿದೀವಿ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮ್ಮ ಮನೆಯಲ್ಲಿ ಯಾವುದೇ ಪುಡಿ ಇದ್ರೂ ಕೂಡ ಅದನ್ನ ಆಡ್ ಮಾಡ್ಕೋಬಹುದು. ಯಾವುದೇ ಪುಡಿ ಆಡ್ ಮಾಡ್ಕೊಂಡ್ರು ಯಾವುದೇ ಸಮಸ್ಯೆ ಇಲ್ಲ. ಇದನ್ನ ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ಫೈನಲ್ ಆಗಿ ನಾವ್ ಇದಕ್ಕೆ ಆವಾಗ್ಲೇ ಏನು ಕಡಲೆಕಾಯಿಯನ್ನ ಹುರಿದು ಸಿಪ್ಪೆಯನ್ನ ಬಿಡಿಸಿ ನೋಡಿ ಈ ರೀತಿ ಅರ್ಧ ಭಾಗವನ್ನಾಗಿ ಮಾಡಿ ಇಟ್ಕೊಂಡಿದ್ವು, ಅದನ್ನ ಆಡ್ ಮಾಡ್ಕೊಳ್ತಿದ್ವಿ. ನೀವು ಮದುವೆ ಮನೆಗಳಲ್ಲಿ ನೋಡಿರ್ತೀರ, ಇದಕ್ಕೆ ಗೋಡಂಬಿಯನ್ನ ಆಡ್ ಮಾಡಿರ್ತಾರೆ. ಬಟ್ ಗೋಡಂಬಿ ಎಲ್ಲಾರ್ಗೂ ಯೂಸ್ ಮಾಡೋಕೆ ಆಗಲ್ಲ. ಸೊ ನಾವು ಈ ರೀತಿ ಸಿಂಪಲ್ ಆಗಿ ಕಡಲೆಕಾಯಿಯನ್ನ ಯೂಸ್ ಮಾಡಿ ತೊಂಡೆಕಾಯಿ ಪಲ್ಯವನ್ನ ಮದುವೆ ಮನೆಯ ಶೈಲಿಯಲ್ಲಿ ಹೇಗೆ ಮಾಡಬಹುದು ಅಂತ ತಿಳಿಸ್ಕೊಟ್ಟಿದೀವಿ. ತುಂಬಾ ತುಂಬಾ ಟೇಸ್ಟಿ ಆಗಿರುತ್ತೆ. ಒಂದ್ಸತಿ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನಮ್ಗೆ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸದಾಗಿ ನಮ್ಮ ಚಾನೆಲ್ನ ವಿಸಿಟ್ ಮಾಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Once again thanks for watching.